ಆ, ಕಾರ್ಯಕ್ರಮಕ್ಕೆ ಹೋಗೋಕ್ಕಿಂತ ಮುಂಚೆ ಭೈರತಿ ರಣಗಲ್ಲು ಸಿನಿಮಾ ಇವತ್ತು ರಿಲೀಸ್ ಆಗಿದೆ. ಅದ್ಭುತ ಭರ್ಜರಿ ಓಪನಿಂಗ್ ಪಡೆದಿರ್ತಕ್ಕಂಥ ಭೈರತಿ ರಣಗಲ್ಲು ಸಿನಿಮಾ. ಪ್ರಿಯ ವೀಕ್ಷಕರಿಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಪ್ರೀತಿಯ ಅಜಯ್ ಸಾರಥಿ ಮಾತಾಡ್ತಾ ಇದ್ದೀನಿ. ಇವತ್ತು ನಾನು ನಿಮಗೆ ಒಂದು ಹೊಸ ವಿಭಿನ್ನ ವಿಶೇಷತೆಯಿಂದ ಒಂದು ಸಿನಿಮಾದ ಬಗ್ಗೆ ಮಾತಾಡೋದಕ್ಕೆ ಬಂದಿದ್ದೀನಿ. ಈ ಕಾರ್ಯಕ್ರಮದ ಮೂಲ ಉದ್ದೇಶ ಇಷ್ಟೇ, ಕನ್ನಡ ಸಿನಿಮಾ, ಕನ್ನಡ ಸಿನಿಮಾದ ಪ್ರೇಕ್ಷಕರು ಹಾಗೆ ಕನ್ನಡ ಸಿನಿಮಾ ರಿಲೀಸ್ ಆಗಿದ ತಕ್ಷಣ ಸಿನಿಮಾ ಹೇಗಿದೆ, ಮತ್ತು ಸಂಗೀತ ಮತ್ತು ಡೈರೆಕ್ಷನ್ ಆಗಿರ್ಬೋದು, ಆಮೇಲೆ ನಾಯಕ ನಟ ಹೇಗೆ ಪಾತ್ರ ಮಾಡಿದ್ದಾರೆ ಅನ್ನೋದ್ರ ಬಗ್ಗೆ ಸಿನಿಮಾ ನೋಡಿರ್ತಕ್ಕಂಥ ಪ್ರೇಕ್ಷಕರಿಂದನೇ ನೇರವಾಗಿ ನಿಮಗೆ ತಲುಪಿಸುವಂಥ ಕೆಲಸ ಮಾಡ್ತೀನಿ. ಬನ್ನಿ, ಇವತ್ತು ಕಾರ್ಯಕ್ರಮದಲ್ಲಿ ಆ, ಭೈರತಿ ರಣಗಲ್ಲು ಸಿನಿಮಾನ ನೋಡಿ ಬಂದಿರತಕ್ಕಂಥ ಆ, ಪ್ರೇಕ್ಷಕರಿದ್ದಾರೆ, ಅವ್ರನ್ನ ಕೇಳ್ತೀನಿ ಸಿನಿಮಾ ಹೆಂಗಿದೆ, ಸಿನಿಮಾದ ಮೇಕಿಂಗ್ ಹೇಗಿದೆ, ಶಿವಣ್ಣನ ಆ್ಯಕ್ಟಿಂಗ್ ಹೇಗಿದೆ ಅಂತೇಳಿ ಆ, ಕೇಳ್ತಾ ಹೋಗೋಣ. ಬನ್ನಿ, ಕಾರ್ಯಕ್ರಮಕ್ಕೆ ಸ್ವಾಗತ. ಈಗ ನಾನು ಹೇಳ್ಬೇಕಂದ್ರೆ ಈಗ ಆ, ಭೈರತಿ ರಣಗಲ್ ಸಿನಿಮಾ ನೋಡ್ಕೊಂಡು ಬಂದಿದ್ದೀರಾ. ಈಗ ನಿಮ್ಮ ಪ್ರಕಾರ ಈಗ ಸಿನಿಮಾ ನೋಡಿದ್ರಿ, ಆ ಸಿನಿಮಾದಲ್ಲಿ ವಿಲನ್ ಕ್ಯಾರೆಕ್ಟರ್ ಒಂದು ಹೊಸ ಕ್ಯಾರೆಕ್ಟರ್ನ ತಂದಿದ್ದಾರೆ.
ಹೌದು.
ಸೊ ಆ ವಿಲನ್ ಕ್ಯಾರೆಕ್ಟರ್ ಎಷ್ಟು ಇಷ್ಟ ಆಯಿತು? ಆ ವಿಲನ್ ಕ್ಯಾರೆಕ್ಟರ್ ಹೆಂಗಿದೆ?
ಒಳ್ಳೆ ಆಕ್ಟಿವಿಟಿ ಮಾಡಿ ಚೆನ್ನಾಗಿ ಮಾಡಿದ್ದಾನೆ ಸರ್.
ಹಾಂ ಹಾಂ
ಅವ್ರ ರಿಯಾಕ್ಷನ್ಸು, ವಿಲನ್ನು ಯಾವುದೋ ಒಂದು ಬೇರೆ ಇದ್ರ ಹೊಸಬ ಅನಿರುದ್ಧಂಗೆ ಬಾಲಿವುಡ್ ಆ್ಯಕ್ಟರ್ಸ್ ಅವ್ರು ಬಂದು ಬಾಡಿ ಗಿಡಿ ಎಲ್ಲ ಚೆನ್ನಾಗಿದೆ.
ಹೌದು, ಬಾಲಿವುಡ್ ಆ್ಯಕ್ಟರ್ ಅವರು ಆ್ಯಕ್ಚುಲಿ. ಹಾಂ ಹಾಂ ಹಾಂ
ಒಳ್ಳೆ ಫೈಟು ಕೊಟ್ಟಿದ್ದಾರೆ ಲಾಸ್ಟಲ್ಲಿ, ಒಳ್ಳೆ ಫೈಟ್ ಸೀನು ಕೊಟ್ಟಿದ್ದಾರೆ ಅವ್ರ ಜೊತೆಗೆ.
ಹಾಂ ಹಾಂ ಸೊ ಯಾಕೆಂದ್ರೆ ಅವ್ರು ರಿಯಲ್ ಆರ್ಮಿ, ಹೌದು ಹೌದೌದು ರಿಯಲ್ ಆರ್ಮಿಯಲ್ಲಿ ಇದ್ದಾರೆ ಅವರು.
ಹೌದು ಸರ್, ಹೌದು ಸರ್, ಗೊತ್ತಿರಲಿಲ್ಲ ಸರ್.
ಸೊ ಅವರು ಈ ಹಿಂದೆ ಆ, ಕೆಲವೊಂದು ಸಿನಿಮಾಗಳು ಮಾಡಿದ್ರು.
Thank you. ಹಾಂ ಸರ್, ಹಾಂ
ಸೊ ಆ ಸಿನಿಮಾ ನೋಡಿದ ಮೇಲೆ ನರ್ತನವರು ಕರ್ಕೊಂಡು ಬಂದು ಕನ್ನಡ ಸಿನಿಮಾಗೆ ಕೊಟ್ಟಿದ್ದಾರೆ. ಒಳ್ಳೆ ವಿಲನ್ ಅಂತಾನೆ ಹೇಳ್ಬೋದು ಅಲ್ವಾ?
ಸೂಪರ್ ಸರ್, ಚೆನ್ನಾಗಿ ಮಾಡಿ ಸರ್, ಒಳ್ಳೆ ವಿಲನ್ಸ್ ಆ್ಯಕ್ಟಿಂಗ್ ಚೆನ್ನಾಗಿ ಮಾಡಿದ್ದಾರೆ.
ಅಲ್ಲ, ಆ ಥರ
ಅದರಲ್ಲೂ ಶಿವಣ್ಣ ಜೊತೆ ಮಾಡ್ಬೇಕಂದ್ರೆ ಅದೃಷ್ಟ ಮಾಡಿರ್ಬೇಕು, ಚೆನ್ನಾಗಿ ಮಾಡಿದ್ದಾರೆ ಸರ್.
ಆ ಥರ ನೋಡಿದರೆ ಕನ್ನಡ ಸಿನಿಮಾ ಇಂಡಸ್ಟ್ರಿ ಒಳಗೆ ಮೊನ್ನೆ ಡಾಲಿ ಧನಂಜಯ ಅವರು ಒಂದು ಈವೆಂಟಲ್ಲಿ ಹೇಳ್ತಾರೆ, ನಮ್ದೊಂದು ಪರಿವಾರ ಇದೆ, ನಾವೆಲ್ಲ ಕನ್ನಡ ಇಂಡಸ್ಟ್ರಿ ಪರಿಚಯ ಆಗಿದ್ದೆ ಶಿವಣ್ಣನಿಂದ.
ಹೌದು ಹ್ಮ್
ಶಿವಣ್ಣನ
ಎಷ್ಟೋ ಡೈರೆಕ್ಟರ್ಗಳಾಗಿರ್ಲಿ ಆ್ಯಕ್ಟರ್ಗಳಾಗಿರ್ಲಿ ಶಿವಣ್ಣನಿಂದ ಪರಿಚಯ ಆಗಿರೋದು.
ಹೌದು,
ಆ ಆ ಪರಿವಾರಕ್ಕೆ ಈ ಹೊಸ ವಿಲನ್ ಕೂಡ ಸೇರ್ಕೊಂತಾರೆ.
ಸೇರ್ಕಂತಾರೆ.
ಅಷ್ಟು ಸಖತ್ತ ಮಾಡಿದ್ದಾರೆ. ಬಟ್ ಆ ಸೀನ್ ನಾನು ಆಗ್ಲೇ ಹೇಳ್ದ್ನಲ್ಲ, ಆ ಒಂದು ಸೀನ್ ನಡೆಯೋ ಟೈಮಲ್ಲಿ ನಿಜವಾಗ್ಲೂ ನೀವೇ ಎದ್ದೋ ಹೊಡಿಬೇಕೇನಪ್ಪ ಅನ್ಸುತ್ತೆ, ಆ ಥರ ಆ್ಯಕ್ಟಿಂಗ್ ನುಂಗ್ಕೊಂಬಿಡ್ತಾರೆ ಸರ್ ಅವ್ರಂತ್ರ, ಅದನ್ನ ಹಿಂದಾಕ್ಬಿಟ್ಟಿದ್ದಾರೆ ಅದನ್ನ, ಅಷ್ಟು ಸಖತ್ತ ಮಾಡಿದ್ದಾರೆ
ಹಾಂ, ಹೌದು ಹೌದು. ಈಗ ಇಲ್ಲಿ ನೋಡ್ಬೇಕಂದ್ರೆ ಈ ಇಂಟರ್ವ್ಯೂನ ಎಲ್ಲ ಒಂದು ಜಾನರ್ ಬರುತ್ತೆ. ಆ ಇಂಟರ್ವ್ಯೂ ಆಗಬೇಕು ಅನ್ನೋ ಟೈಮಲ್ಲೇನೆ ಆ ಆಕ್ಷನ್ ಸೀಕ್ವೆನ್ಸ್ ಬರ್ತದೆ ಅಲ್ಲಿ.
ಹೌದು
ಅದೇ ಒಂಥರ ತಿರುವು ಕೊಟ್ಟಂಗೆ. ಯಾಕೆ ಅಂದ್ರೆ ಶಿವಣ್ಣ ಲಾಯರ್ ಆಗಿದ್ದರು, ರಣಗಲ್ ಆಗ್ತಾರೆ.
ವಕೀಲರು. ಹ್ಞೂ
ಅವ್ರು ಯಾಕೆ ರಣಗಲ್ ಆಗ್ತಾರೆ ಲಾಯರ್ ಇದ್ದವರು ಅನ್ನೋದು ಅದೊಂದು ಸೀನ್ ಮಾಡಿದ್ದಾರೆ. ಸೊ ಆ ಇಂಟರ್ವ್ಯೂ ಸೀನ್ ನಿಮಗೆ ಎಷ್ಟು ಇಷ್ಟ ಆಯ್ತು?
ಸರ್, ಇಂಟರ್ವಲ್ ಅಷ್ಟು ಇಷ್ಟ ಇದೆ ಅಂತ ಕೇಳ್ತಾರಲ್ಲ, ಸಿನಿಮಾ ಥಿಯೇಟ್ರಲ್ಲೂ ನೋಡಿದ್ರೆ ಗೊತ್ತಾಗುತ್ತೆ.
ಹಾಂ
ಜನರು ಪ್ರೇಕ್ಷಕರಿಗೆ ನಾವು ಇಲ್ಲೇ ಹೇಳೋದು ಬೇಡ, ಥಿಯೇಟ್ರಲ್ಲಿ ಹೋಗಿ ನೋಡಲಿ ಸಿನಿಮಾ.
ಹಾಂ ಹ್ಮ್ ಅಲ್ಲಿ ಯಾವ್ದಾದ್ರು ಸೆಂಟಿಮೆಂಟು ಸೀನು ನಿಮಗೇನಾದ್ರು ಇಷ್ಟ ಆಯ್ತಾ?
ಸರ್.
ಸಿಡಿ ಸಿನಿಮಾದಲ್ಲಿ ಏನೋ ಒಂಥರ ಕಣ್ಣಲ್ಲಿ ನೀರು ತರಿಸೋವಂಥದ್ದಾಗಿರ್ಬೋದು, ಏನೋ ಒಂಥರ ದುಃಖ ಬರೋಂಥದ್ದಾಗಿರ್ಬೋದು, ವಾವ್ ಇದು ಸೀನ್ ಬೇಕಿತ್ತಪ್ಪ ಈ ಸಿನಿಮಾಗೆ ಅನ್ನೋ ಅಂಥ ಸೀನ್ ನಿಮ್ಗೆ ಯಾವ್ದಾದ್ರು ಇಷ್ಟ ಆಯ್ತಾ? ನಿಮಗೆ ಇಷ್ಟ ಔಟ್ ಇಷ್ಟ ಆಗಿದೆ ನಿಮಗೆ ಸಿನಿಮಾ?
ಪುಟ್ಟ ಹುಡುಗಿ ಬರುತ್ತೆ. ಹಾಂ ಸರ್, ಆ ಸೀನ್ ಇಷ್ಟ ಆಯ್ತು ಸರ್.
ಹಾಂ, ಆ ಸೀನ್ ಒಂದು ಮಗು ಸೀನ್ ಇಷ್ಟ ಆಗಿದೆ ನಿಮಗೆ?
ಹೌದು ಸರ್,
ಸರ್. ನನಗೆ ಎರಡು ಸೀನು ಎಮೋಷ್ನಲಿ ಭಾಳ ಟಚ್ ಆಯ್ತು. ಏನಪ್ಪಾ ಅಂತಂದ್ರೆ ಅಣ್ಣ ತಂಗಿ ಬಾಂಡ್ ಏನನ್ನೋದನ್ನ ಆ ಸಿ ಪರದೆ ಮೇಲೆ ತೋರಿಸಿದಾರೆ ಅಲ್ಲಿ.
ಹ್ಞೂ ಎಸ್, ಕರೆಕ್ಟ್ ಕರೆಕ್ಟ್.
ಎರಡನೇದು ಇನ್ನೊಂದೇನಪ್ಪ ಅಂತಂದ್ರೆ ಎಲ್ಲ ದೊಡ್ಡವ್ರ ಆ್ಯಕ್ಟಿಂಗ್ ಮಾಡಿ ಆಕರ್ಷಣೆ ಮಾಡೋದು ಕಾಮನ್ ಸರ್.
ಹಾಂ,
ಅದು ಒಂದು ಚಿಕ್ಕ ಹುಡುಗಿ ಕೈಯಲ್ಲಿ ಆ್ಯಕ್ಟಿಂಗ್ ಮಾಡಿ ಥಿಯೇಟ್ರಲ್ಲಿ ಇರೋರ್ನೆಲ್ಲ ಅಳಸೋದಿದೆ ಅಲ್ಲ, ಅದು
ಕಾಮನ್ ಕಾಮನ್. ಹಾಂ
ಅದು ಭಾಳ
ಸಣ್ಣ ಕೆಲಸ ಅಲ್ಲ ಸರ್. ಅದು ಎಂಥವ್ರಾದ್ರೂ ಸಮೇತ ಆ ಸೀನಿಗೆ ಆ
ಹಾಂ
ಅಲ್ಲೇ ಸರ್ ಫೀಲ್ ಆಗೋದು.
ಹುಡುಗಿ ಮಾಡಿರೋ ಪಾತ್ರಕ್ಕೆ ನಿಜವಾಗ್ಲೂ ಕಣ್ಣೀರು ಹಾಕ್ಲೇಬೇಕು.
ಹಾಂ
ಎರಡು ಸೀನಲ್ಲಿ ನಾನು ಕಣ್ಣೀರು ಹಾಕಿದ್ದೀನಿ. ಯಾವುದು ಅಂತಂದ್ರೆ ಅಣ್ಣ ತಂಗಿ ಸೆಂಟಿಮೆಂಟ್ ಅಂತ ತೋರಿಸ್ತಾರೆ ಫಸ್ಟ್ ಅದು.
ಹಾಂ
ಸೆಕೆಂಡ್ ಏನಪ್ಪಾ ಅಂತಂದ್ರೆ ಅದಕ್ಕಿಂತ ಜಾಸ್ತಿ ಎಮೋಷ್ನಲ್ ಆಗೋದು ಆ ಪುಟ್ಟ ಹುಡುಗಿ ಮಾಡಿರೋ ಆ್ಯಕ್ಟಿಂಗಿಗೆ, ಅದು ಅಲ್ಟಿಮೇಟ್ ಇದೆ
ಆ ಮಗು ಆ್ಯಕ್ಟಿಂಗಿಗೆ ಆ್ಯಕ್ಟಿಂಗ್. ಓಕೆ ಸರ್, ನನಗೆ ಅಲ್ಲಿ ಒಂದು ಅಬ್ಸರ್ವ್ ಮಾಡಿದೆ ನಾನು ಹಂಗೆ ಸುಮ್ಮನೆ ಕೂತಾಗ, ಅಲ್ಲಿ ಒಬ್ಬ ವಿಲನ್ ಬರ್ತಾನೆ, ಜೀಪ್ ತಗೊಂಡು ಬಂದು ಎಲ್ರಿಗೂ ಇಂಗ್ಲೀಷ್ ಬರುತ್ತಾ ಅಂತ ಒಂದು ಸೀನ್ ಕೇಳ್ತಾನೆ.
ಹಾಂ ಸರ್, ಹೌದು
ಯಾರಿಗೂ ಬರಲ್ಲ. ನಾನು ಏನು ಮಾಡ್ಬೋದು ಇವನು, ಏನು ಮಾಡ್ಬೋದು ಇವನು ಅಂತ ನನಗೆ ಕ್ಯೂರಿಯಾಸಿಟಿ.
ಹೌದು ಸರ್,
ಫ್ರೇಮಿಂಗ್ ಬಂದು ಹಿಂಗೆ ಇಳಿತದೆ.
ಹೌದು
ಆ ಒಂದು ಮಗು ಕೈಯಲ್ಲಿ ಸ್ಲೇಟ್ ಇಟ್ಕೊಂಡಿರ್ತತಿ, ಆ ಫಾದರ್ ಮದರ್ ಅಂತೇಳಿ ಆ ಬರ್ದಿರ್ತತಿ.
ಹೌದು ಸಿಸ್ಟರ್.
ಅದು ಎಷ್ಟು ನೀಟಾಗಿ ಮಾಡಿದಾನಂದ್ರೆ
ಅದ್ಭುತ ಫಿನಿಶಿಂಗ್ ಮಾಡಿದ್ದಾರೆ.
ಸರ್. ಅಂತಂದ್ರೆ
ಇಂಗ್ಲೀಷ್ ಇಲ್ಲಿ ಐತಿ ಅಂತ, ಒಬ್ರು ಅದಾರೆ
ಹೌದು ಸರ್,
ಕ್ರಿಯೇಟಿವಿಟಿ ಅನ್ನೋದು ಕ್ರಿಯೇಟಿವಿಟಿ ಅನ್ನೋದು ಹೆಂಗ್ ಬರುತ್ತಂತ ನೋಡ್ರಿ.
ಹೋದಾರು ಅಂತ.
ಡೈರೆಕ್ಟರ್ ತಲೆನ ಸುಮ್ಮನೆ ಅನ್ನಲ್ಲ, ಒಬ್ಬ ಡೈರೆಕ್ಟರ್ ಅಂದ್ರೆ ಸಿನಿಮಾಗೆ ತಂದೆ ನನ್ನ ಪ್ರಕಾರ, ಬೇರೆಯವ್ರು ಯಾವ ಥರ ತಿಳ್ಕೊಂಡಾರೋ ಗೊತ್ತಿಲ್ಲ.
ಹಾ, ಹೌದು ಹೌದು. ಅಲ್ಲ, ರಾಜ್ಕುಮಾರು ಹಂಗೆ ಹೇಳಿದಾರೆ.
ಡೈರೆಕ್ಟರ್ ಅಂತಂದ್ರೆ ಸಿನಿಮಾಗೆ ತಂದೆ ತಂದೆ ತನ್ನ ಕುಟುಂಬನ ಯಾವ ಥರ ನಿರ್ವಹಣೆ ಮಾಡ್ಬೇಕನ್ನೋದನ್ನ ತಲೆಯಲ್ಲಿ ಇಟ್ಕೊಂಡ್ ಮಾಡಿರ್ತಾರೆ.
ಹಾ, ಮಾಡ್ತಾರೆ.
ಈಗ ನೋಡ್ರಿ, ಆ ಸೀನಲ್ಲಿ ನೀವು ಹೇಳ್ದಂಗೆ ಇಂಗ್ಲೀಷ್ ಯಾರಿಗೆ ಬರ್ತೈತಿ?
ಹ್ಮ್
ಆಗಿನ ಟೈಮ್ನ ಇಂಗ್ಲೀಷ್ ಬರೋದು ಇರಲಿಲ್ಲ.
ಇರ್ಲಿಲ್ಲ ಇರ್ಲಿಲ್ಲ
ಆ ಸಣ್ಣ ಮಗು ಕಲಿತಿರ್ಬೇಕಾರೆ ಇಂಗ್ಲೀಷ್ ನನಗೆ ಬರ್ತೈತಂತ ಹೇಳೋ ಅಂತ ಸಿಚುವೇಶನ್ ಅದಲ್ಲ, ಭಯ
ಯಾರು ಇಲ್ಲ.
ಎಲ್ಲ ಇರ್ತಾರ ಅವರು.
ಪಟ್ಕೊಂಡಿರ್ತಾರ ಅಲ್ಲಿ. ಇಂಗ್ಲೀಷ್ ನನಗೆ ಬರ್ತೈತಂತ ಯಾರು ಹೇಳ್ಬಿಟ್ರೆ ಅವ್ರಿಗೆ ಏನಾರು ಹೆಚ್ಚು ಕಡಿಮೆ ಆಗ್ಬಿಡ್ತೈತಿ.
ಹೌದು,
ಆ ಸೀನ್ ಅವನಿಗೆ ಬರ್ಲಿಲ್ದಂಗೆ, ಅವ್ರು ಯಾರು ಹೇಳಿಲ್ದಂಗೆ ವಿಲನಿಗೆ ಗೊತ್ತಾಗೋದು ಹೆಂಗಪ್ಪ ಅಂತಂದ್ರೆ, ಅದೇನು ಕ್ಯಾಮ್ರಾ ಪ್ಯಾನ್ ಆಗುತ್ತಲ್ಲ ಕೆಳಗೆ,
ಸ್ಲೇಟು ಸ್ಲೇಟು
ಹೌದು ಹೌದು ಹೌದು.
ಅದು ಒಂದು ಹೆಂಗಪ್ಪ ಅಂತಂದ್ರೆ ನಾವ್
ನನಗೆ ಸಖತ್ ಇಷ್ಟ ಆಗೋಯ್ತು ಅದು.
ಭಾಳಷ್ಟು
ಹಿಂಗ್ ಸಿನಿಮಾ ನೋಡ್ತಿದೀವಿ ಅಂತಂದ್ರೆ, ಅಯ್ಯೋ ಈ ಹುಡುಗಿ ಯಾಕಾರ ಹಿಂಗ್ ಮಾಡ್ತಪ್ಪ, ಇದು ಇರ್ಲಿಲ್ಲ ಅಂದ್ರೆ ನಾವ್ ಇವರೆಲ್ಲ ಏನೇನೋ ಹಾಕಿತ್ತಲ್ಲಪ್ಪ ಅಂತ ನಾವ್ ಅನ್ಕಂತೆ, ಆ ಸ್ಲೇಟೇ ಇರಬಾರ್ದಿತ್ತೇನಪ್ಪ, ಆ
ಯಾಕ ಆ ಸ್ಲೇಟೇ ಇರಬಾರ್ದಾಗಿತ್ತು.
ಸ್ಲೇಟ್ ಇರಲಿಲ್ಲ ಗೊತ್ತಾಗಿದ್ರೆ ಇಂಗ್ಲೀಷ್ ಯಾರೂ ಗೊತ್ತಾಗ್ತಿದ್ದಿಲ್ಲ ಅಲ್ಲಿ.
ಹುಡುಗಿ ಓದೋದೇ ಬೇಡನಪ್ಪ ಅನಿಸ್ತತಿ.
ಹಾ,
ಆ ಥರ ಸೀನ್ ತಗೊಂಬಂದಿದ್ದಾರೆ ಅಲ್ಲಿ.
ಆ ಸ್ಲೇಟ್
ಹಾಂ, ಇದರಲ್ಲಿ ಬ್ಯಾಕ್ಗ್ರೌಂಡ್ ಸ್ಕೋರ್ ಮ್ಯೂಸಿಕ್ ಎಷ್ಟು ಇಷ್ಟ ಆಯ್ತು ನಿಮಗೆ?
ಸರ್ ಈಗ ಅವ್ರ ಬಗ್ಗೆ ಹೇಳ್ಬೇಕಂದ್ರೆ ಏನೈತೆ ಸರ್, ಈಗ ಪ್ರತಿಯೊಬ್ರು ಏನ್ ಮಾಡ್ಬಿಟ್ರೆ ಭೈರತಿ ರಣಗಲ್ ಟೈಟಲ್ ಟ್ರ್ಯಾಕ್ನ ತಲೆಯಲ್ಲಿ ಇಟ್ಕೊಂಡು ಹೋಗಿದ್ದಾರೆ.
ರವಿ ಬಸ್ರೂರವರು. ಹಾಂ ಹಾಂ
ನೀವು ಥಿಯೇಟ್ರಿಗೆ ಹೋದ್ರಪ್ಪ ಅಂತಂದ್ರೆ
ರಣಗಲ್.
ಹ್ಞೂ
ಫಸ್ಟ್ ಎರಡು ಮೂರು ಸಾಂಗ್ ಅದು ಬರೋದೇ ಇಲ್ಲ ನಿಮಗೆ, ಜಸ್ಟ್ ಬಿ ಜಿ ಎಮ್ ಅಷ್ಟೇ.
ಹಾಂ ಹಾಂ ಹಾಂ
ಏನಪ್ಪ ಅಂತಂದ್ರೆ ಶಿವಣ್ಣ ಬಂದ್ರಂದ್ರೆ ನ ಭೈರತಿ ರಣಗಲ್ ಹಾಕಿಂತ ಮುಂಚೆ ಶಿವಣ್ಣ ಬರೋದು ಬೇರೆ ಥರ ಮ್ಯೂಸಿಕ್ ಕೊಡ್ತಾರೆ. ಬಟ್ ಭೈರತಿ ರಣಗಲ್ ಆದ್ಮೇಲೆ ಐತಲ್ಲ ಆ ಮ್ಯೂಸಿಕ್ ನೀವು ಕುಂದ್ರಲ್ಲ ಸೀಟಲ್ಲಿ, ಹಿಂಗೆ ಹಿಂಗೆ ಕೂತ್ಕೊಂಡಿದ್ರಂದ್ರೆ ಹಿಂಗೆ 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 ಆ ಥರ ನಿಮ್ ನಿಮ್ಗೆ ಗೊತ್ತಿಲ್ದಂಗೆ ನೀವೇ ಎಕ್ಸ್ಪ್ರೆಷನ್ ಮಾಡ್ಬಿಡ್ತೀರಲ್ಲಿ.
ಹಾಂ ಮಾಡ್ಬೋದು
ಆ ಥರ ಬಿ ಜಿ ಎಮ್ ನಿಮ್ಮನ್ನು ಅಟ್ರಾಕ್ಟ್ ಮಾಡ್ತಿರುತ್ತೆ.
ಖಂಡಿತ.
ಪರದೆ ನಿಮ್ಮನ್ನ ಶಿವಣ್ಣ ಪರದೆ ಮೇಲ್ಗಡೆ ಆ್ಯಕ್ಟ್ ಮಾಡಿ ನಿಮ್ಮನ್ನ ಅಟ್ರಾಕ್ಟ್ ಮಾಡಿದ್ರೆ, ರವಿ ಸರ್ ಕಾಣದೇನೆ ನಿಮ್ಮನ್ನ ಅಟ್ರಾಕ್ಟ್ ಮಾಡ್ತಾರೆ.
ಹಾಂ, ಮಾಡ್ತಾರೆ ಸೌಂಡಲ್ಲಿ.
ಅಷ್ಟು ಸಖತ್ತ ಮಾಡಿದ್ದಾರೆ ಸೌಂಡಲ್ಲಿ
ಹೌದು ಸರ್, ಮ್ಯೂಸಿಕ್ ಅಷ್ಟು ಚೆನ್ನಾಗಿ.
ಹೌದು, ಎಕ್ಸ್ಪೆಷಲಿ ಈಗ ಸಿನಿಮಾ ನೋಡಿ ಬಂದಿದ್ದೀರಾ.
ಹೌದು ಸರ್.
ನನ್ನ ಪರ್ಸ್ನಲ್ ಆಗಿ ಹೇಳ್ಬೇಕು ಅಂದರೆ ಕೆಲವೊಂದು ಕಡೆಗೆ ಶಿವಣ್ಣ ಎಲ್ಲೋ ಸ್ವಲ್ಪ ಡಲ್ ಫೇಸ್ ಕಾಣಿಸ್ತಿತ್ತು, ಏನೋ ಒಂಥರ ಸುಸ್ತಾಗಿದ್ದಾರೆ ಅನ್ನೋ ಥರ ನನಗೆ ಫೇಸ್ ಕಾಣ್ತಿತ್ತು. ಒಂದು ನಾಲ್ಕು ಮೂರ್ನಾಲ್ಕು ಸೀನ್ ನೋಡಿದೆ ನಾನು, ಒಂಥರ ಯಾಕೋ ಸುಸ್ತಾಗಿದ್ದಾರೆ, ಒಂದು ಆ್ಯಕ್ಷನ್ ಸೀಕ್ವೆನ್ಸ್ ಆಗಿರ್ಬೋದು, ಕೆಲವೊಂದು ಸೀನಲ್ಲಿ ಅನ್ನಿಸ್ತು.
ಹಾಂ ಸರ್.
ಅದು ನಿಮಗೆ ಏನಾದರೂ ಆ ರೀತಿ ಕಾಣಿಸ್ತಾ ಅಂತ?
ಸರ್.
ಸರ್, ಆ ಥರ ಕಾಣಿಸ್ತು ಅಂತ ಹೇಳ್ಬೇಕಂದ್ರೆ ಫ್ಯಾಮಿಲಿ ಸೆಂಟಿಮೆಂಟ್ ಅಂತ ಬರುತ್ತೆ ನೋಡಿ, ಅಲ್ಲೊಂದು ಸ್ವಲ್ಪ ಫೀಲ್ ಆಗಲೇಬೇಕು.
ಹಾಂ ಹ್ಞೂ ಈಗ ಫೈನಲ್ ಆಗಿ ನಾನು ಇದೊಂದು ಹೊಸದಾಗಿ ಕಾರ್ಯಕ್ರಮ ಮಾಡ್ತಾ ಇದ್ದೀನಿ.
ಅಲ್ಲ, ನಮ್ದೊಂದು ಪ್ರಶ್ನೆ ಉಳ್ಕೊಂಬಿಡ್ತಂಗೆ. ಈಗ ಇಷ್ಟೊತ್ತು ಸಿನಿಮಾ ಆ ಥರ ಇದೆನಾ ಈ ಥರ ಇದೆನಾ ನೀವು ನಮ್ಮನ್ನು ಕೇಳಿದ್ರಿ, ಈಗ ನಾವು ನಿಮ್ಮನ್ನು ಕೇಳ್ತಾ ಇದೀವಿ, ನಿಮ್ಮ ಪ್ರಕಾರ ಸಿನಿಮಾ ಹೇಗಿದೆ ಅಂತ ಹೇಳ್ರಿ.
ಹ್ಞೂ
ಸಿನಿಮಾ ಒಂದೇ ಮಾತಲ್ಲಿ ಹೇಳ್ಬೇಕು ಅಂದರೆ ಪಕ್ಕಾ ಪೈಸಾ ವಸೂಲ್, ಕೊಟ್ಟ ಹಣಕ್ಕೆ ಮೋಸ ಇಲ್ಲ.
Okay,
Big blockbuster movie.
thank you.
ಶಿವಣ್ಣನನ್ನು ಮಾಸಾಗಿ ನೋಡ್ಬೇಕಾ ಇದೆ, ಕ್ಲಾಸಾಗಿ ನೋಡ್ಬೇಕಾ ಇದೆ, ನಿಮಗೆ ಹೆಂಗೆ ನೋಡ್ಬೇಕಂತಿದ್ರೆ ಸಿನಿಮಾ ಹಾಗೆ ಇದೆ, ಅದ್ಭುತವಾಗಿದೆ ಸಿನಿಮಾ.
Oh thank you.
ಪಕ್ಕಾ ಪೈಸಾ ವಸೂಲ್ ಅಂತ ಹೇಳ್ಬಿಟ್ರು.
ಪಕ್ಕ ಪೈಸಾ ವಸೂಲ್, ಕೊಟ್ಟ ದುಡ್ಡಿಗೆ ಮೋಸ ಇಲ್ಲ.
ಓಕೆ ಓಕೆ.
ಮೋಸ ಇಲ್ಲ.
ಈಗ ನನ್ನ ಒಂದು ಕಾರ್ಯಕ್ರಮ ಇದು ವಿಶೇಷವಾಗಿ ಒಂದು ಬೇರೆ ಥರ ಮಾಡ್ತಾ ಇದ್ದೀನಿ. ಏನಪ್ಪ ಅಂದರೆ ಸಿನಿಮಾ ಯಾರು ನೋಡಿರ್ತಾರೆ, ಸಿನಿಮಾ ಅಭಿಮಾನಿಗಳು, ಯಾವ ಒಬ್ಬ ಕ್ಯಾಟಗಿರಿ ಅಂತಲ್ಲ, ಒಂದು ಸಿನಿಮಾ ಅಭಿಮಾನಿಗಳು ನೋಡಿರ್ತಾರೆ, ಅವ್ರನ್ನ ಕರ್ಕೊಂಬಂದು ಕೂರಿಸಿ ಈ ರೀತಿ ಸಿನಿಮಾ ಬಗ್ಗೆ ವಿಮರ್ಶೆ ಮಾಡೋದು ಇದು.
ಹಾಂ ಸರ್.
ಇದು ದಾವಣಗೆರೆಯ ಸಿನಿಮಾ ಅಭಿಮಾನಿಗಳ ವಿಮರ್ಶೆ ಇದು. ಇದು ದಾವಣಗೆರೆ ಮಾತ್ರ, ದಾವಣಗೆರೆ ಅಭಿಮಾನಿಗಳು ಸಿನಿಮಾ ಹೇಗಿದೆ ಅಂತೇಳಿ ಚಿತ್ರರಸಿಕರು ಹೇಳೋಂಥ ಒಂದು ಕಾರ್ಯಕ್ರಮ. ಇದ್ರ ಬಗ್ಗೆ ನೀವೇನಾದರೂ ಲಾಸ್ಟ್?
ಅಲ್ಲ, ನಾವು ಥಿಯೇಟ್ರ್ ಮುಂದೆಲ್ಲ ಕ್ಯಾಮ್ರಾ ಹಿಡ್ಕೊಂಡು ಮೈಕ್ ಹಿಡ್ಕೊಂಡು ಕೇಳೋರ್ನ ನೋಡಿದ್ವಿ ಅಭಿಮಾನಿಗಳನ್ನ. ಅಲ್ಲಿ ಹೆಂಗಾಗ್ಬಿಡ್ತಪ್ಪ ಅಂತಂದ್ರೆ ಮನ್ಸ್ ಬಿಚ್ಚಿ ಮಾತಾಡಕ್ ಆಗಲ್ಲ, ಹಂಗೆ ಹಿಂದ್ಗಡೆದ್ದ ಜನ ಬರೋರು ತಳ್ಳೋದು ಮಾಡ್ತಿರ್ತಾರೆ. ಬಟ್ ಅಜಯ್ ಸಾರಥಿ ಸರ್ ಅವರು ನಮ್ಮನ್ನ ಕರ್ಸಿ ಈ ಒಂಥರ ಸೆಲೆಬ್ರಿಟಿ ಅನ್ನೋ ಥರ ಫೀಲ್ ಬರೋ ಥರ ಕರ್ಸಿ ನಮ್ಮನ್ನ ಇಲ್ಲಿ ಕುಂದ್ರಿಸ್ಕೊಂಡು ಇಷ್ಟೆಲ್ಲ ಮನ್ಸ್ ಬಿಚ್ಚಿ ಮಾತಾಡ್ತಾ ಇದ್ರಲ್ಲ, ಅದಕ್ಕೆ ತುಂಬಾ thanks sir ನಮಗೆ.
ಇಲ್ಲಿ ಮಟ್ಟ
ನಿಮ್ಮ Channel ಇನ್ನೂ ಎತ್ತರಕ್ಕೆ ಬೆಳೀಲಿ, ನಮ್ಮ ಸಪೋರ್ಟ್ ನಿಮಗೆ ಖಂಡಿತ ಇದ್ದೇ ಇರುತ್ತೆ.
Thank you. ಖಂಡಿತ ಈ ಕಾರ್ಯಕ್ರಮಕ್ಕೆ ನಿಮ್ದೆಲ್ಲ ಸಪೋರ್ಟ್ ಬೇಕು.
ತುಂಬ ಖುಷಿ ಆಯ್ತು ಸರ್, ತುಂಬ ತುಂಬ thanks, ಖುಷಿ ಆಯ್ತು ಸರ್.
ನೋಡಿದ್ರಲ್ಲ ವೀಕ್ಷಕರೇ, ಈ ಒಂದು ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಮತ್ತೆ ಮುಂದಿನ ಒಂದು ಹೊಸ ಸಿನಿಮಾದೊಂದಿಗೆ ಬರ್ತೀನಿ. ನಾನು ನಿಮ್ಮ ಪ್ರೀತಿಯ ಅಜಯ್ ಸಾರಥಿ. ನಮಸ್ಕಾರ.